ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನು ನೋಡಿ ಇವತ್ತು ಇದೇ ಗ್ರೀನ್ ಕಲರ್ ಸ್ಯಾರಿಲೇ ರೀಲ್ಸ್ ಮಾಡಿ ಹಾಕಿದ್ದೀನಿ. ಎಷ್ಟೊಂದು ಸೀರೆ ಐತಲ್ಲ ಫ್ರೆಂಡ್ಸ್, ಅದೆಲ್ಲ ಏನಕ್ಕೆ ಸ್ಯಾರಿ ವೇಸ್ಟ್ ಆಗಬೇಕು ಅಂತ ನಾನು ಡೈಲಿ ಒಂದೊಂದು ಸ್ಯಾರಿನ ಹಾಕತ್ತೀನಿ. ಫ್ರೆಂಡ್ಸ್, ನಾನಿವತ್ತು ಯಾವುದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ನಲ್ಲಿ ನೋಡಿದ್ರೇನೆ ಗೊತ್ತಾಗಿರುತ್ತೆ ಏನ್ ಮಾತಾಡಕ್ ಬಂದಿದ್ದೀನಿ, ಯಾವುದ್ರ ವಿಷಯದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂತ. ಫ್ರೆಂಡ್ಸ್, ನಾನು ಒಂದು ಮನುಷ್ಯ ಏನಕ್ಕೆ ಆತ್ಮಹತ್ಯೆ ಮಾಡ್ಕೋತಾರೆ, ಯಾವ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡ್ಕೋತಾರೆ, ನಮ್ಮ ಮನಸ್ಸಲ್ಲಿ ಯಾವ ಯೋಚನೆ ಏನಕ್ಕೋಸ್ಕರ ಬರುತ್ತೆ ಅನ್ನೋ ವಿಷಯ ಮಾತಾಡಕ್ ಬಂದಿದ್ದೀನಿ. ಫ್ರೆಂಡ್ಸ್, ನಾನು ಯಾವ ಯಾರು ಈ ತರ ಮಾಡ್ಕೊಂಡಿರೋದಕ್ಕೆ ಮಾತಾಡಕ್ ಬಂದಿದ್ದೀನಿ ಅಂತ ಸ್ವಲ್ಪ ನಿಮ್ಗೆ ಅರ್ಥ ಆಗಿರುತ್ತೆ ಫ್ರೆಂಡ್ಸ್. ವಿಡಿಯೋದಲ್ಲಿ ವಿಡಿಯೋನ ನೋಡಿದ್ರೆ, ಫೋಟೋ ನೋಡಿದ್ರೆ ನಿಮ್ಗೆ ಆಲ್ರೆಡಿ ಅರ್ಧ ಅರ್ಥ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಈ ಜೀವ ಬಂದು ನಮ್ಗೆ ದೇವ್ರು ಕೊಟ್ಟಿರೋ ಜೀವ. ಫ್ರೆಂಡ್ಸ್, ಇವಾಗ ಎಷ್ಟೊಂದ್ ಜನ ನೋಡಿ ಕಳ್ತನ ಮಾಡಿದ್ರು ಅವರು ಇನ್ನ ಬದುಕ್ಬೇಕು ಅಂತ ಆಸೆ ಪಡ್ತಾರೆ. ಎಂತೆಂತ ದೊಡ್ಡ ಕಾಯಿಲೆ ಬರ್ಲಿ, ನಾನು ಇನ್ನೂ ನೂರು ವರ್ಷ ಬದುಕ್ಬೇಕು ಅಂತೀವಿ. ಫ್ರೆಂಡ್ಸ್, ಇದು ಎಲ್ರಿಗೂ ಒಬ್ರಿಗೆ ಅಂತಲ್ಲ, ಎಲ್ಲ ಮನುಷ್ಯರಿಗೂ ಈ ದೇವರು ಕೊಟ್ಟಿರೋದು ನಮ್ಗೆ ಆಸೆ. ಫಸ್ಟ್ ಕೊಟ್ಟಿರೋದೇನು ಮನುಷ್ಯಂಗೆ ಆಸೆ ಕೊಟ್ಟಿದ್ದಾನೆ. ಆಸೆ ಆದ್ಮೇಲೆನೆ ಫ್ರೆಂಡ್ಸ್ ನಾವು ಎಲ್ಲಾನು ನೋಡೋದು. ಆ ಎಲ್ಲ ಯಾರಿಗೂ ಫ್ರೆಂಡ್ಸ್ ಆಸ್ ಆಸೆ ಇಲ್ಲ, ಅಯ್ಯೋ ಅವ್ರಿಗೇನು ಆಸೆನೇ ಇಲ್ಲಪ್ಪ, ಇವ್ರಿಗೆ ಆಸೆ ಇಲ್ಲ, ಅದೆಲ್ಲ ಸುಳ್ಳು ಫ್ರೆಂಡ್ಸ್. ಒಂದು ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇಲ್ಲದೆ ನಾವು ಯಾರೂ ಬದುಕಕ್ಕಾಗಲ್ಲ. ಆಸೆ ಹೊತ್ಕೊಂಡೇ ಹುಟ್ತೀವಿ, ಆಸೆ ಇಟ್ಕೊಂಡೇ ಬದುಕ್ತೀವಿ, ಮತ್ತೆ ಆಸೆ ಇಟ್ಕೊಂಡೇ ಸಾಯ್ತೀವಿ. ಯಾಕಂದ್ರೆ ನಾವು ಸಾಯುವಾಗ ನಮ್ಗೆ ಏನಾಗಿರುತ್ತೆ, ಯಾವ ತರ ಅಂತ ಅದು ಒಬ್ರಿಗೂ ಗೊತ್ತಿರಲ್ಲ. ಫ್ರೆಂಡ್ಸ್, ಸ್ವಲ್ಪ ಜನ ಏನ್ ಮಾಡ್ಬಿಡ್ತಾರೆ, ಏನಕ್ಕೆ ಆತ್ಮಹತ್ಯೆ ಮಾಡ್ಕೋತಾರೆ, ಯಾಕೆ ಆತ್ಮ ಸಾವಿಗೆ ಶರಣ ಆಗ್ತಾರೆ ಫ್ರೆಂಡ್ಸ್. ನೋಡಿ, ಒಬ್ಬೊಬ್ರು ಹೊಳೆ ಬಾವಿ ಏನಾದ್ರೂ ಈ ತರ ಬಿದ್ದು ಸತ್ತೋಗರಿದ್ದಾರೆ. ಎಷ್ಟೋ ಜನ ಫ್ರೆಂಡ್ಸ್ ನೇಣು ಹಾಕೊಂಡ್ ಸತ್ತೋಗ್ತಾರೆ. ಇವಾಗ ಇದು ಫ್ರೆಂಡ್ಸ್ ಮೂರ್ ತರ ನಾಲ್ಕ್ ತರ ಇರುತ್ತೆ ಸಾವಲ್ಲಿ. ನೋಡಿ, ಸ್ವಲ್ಪ ಜನ ಅತ್ತೆ ಮಾವನ್ ಕಿರ್ಕುಳ ತಡೆಯಕ್ಕಾಗದೆ ಸಾಯರಿದ್ದಾರೆ. ಸ್ವಲ್ಪ ಜನ ಲವ್ ಮಾಡಿ ಫೇಲ್ಯೂರ್ ಆದಾಗ, ಅವ್ರಿಗೆ ಲವ್ ಸಕ್ಸಸ್ ಆಗದೆ ಇದ್ದಾಗ ಎಷ್ಟೋ ಜನ ಸತ್ತೋಗಿದ್ದಾರೆ. ಆಮೇಲೆ ಫ್ರೆಂಡ್ಸ್, ಇದು ಎಲ್ಲ ಫ್ರೆಂಡ್ಸ್ ನಾವು ಅವರಾಗೆ ಮಾಡ್ಕೊಳ್ಳೋ ಆತ್ಮಹತ್ಯೆ ಬಗ್ಗೆ ನಾನು ಹೇಳ್ತಾ ಇರೋದು. ಒಬ್ರು ಈ ತರ ಮಾಡ್ತಾರೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಒಬ್ರು ಜಗಳ ಮಾಡ್ಕೊಂಡು ಹೊಡೆದಾಡ್ಕೊಂಡು ಫ್ರೆಂಡ್ ಫ್ರೆಂಡ್ಶಿಪ್ ಅಲ್ಲಿ ಏನಾದ್ರು ಜಾಸ್ತಿ ನೋವಾದಾಗ, ಜಾಸ್ತಿ ಬೇಜಾರಾದಾಗ ಏನಾದ್ರು ಅವ್ರ ಫ್ರೆಂಡ್ಸ್ ಸ್ವಲ್ಪ ಜನ ಏನ್ ಮಾಡ್ತಾರೆ, ಸಾವಿಗೆ ಶರಣಾಗ್ಬೇಕು ಅನ್ನೋಷ್ಟು ಪರಿಸ್ಥಿತಿಗೆ ಬಂದ್ಬಿಡ್ತಾರೆ. ಆ ತರನು ಎಷ್ಟೋ ಜನ ಸಾವಾಗುತ್ತೆ. ಆಮೇಲೆ ಸ್ವಲ್ಪ ಜನ ಇನ್ನೊಬ್ರು ಏನಾದ್ರು ಫ್ರೆಂಡ್ಸ್ ಏನಾದ್ರು ಅವ್ರಿಗೆ ಮನಸ್ಸಿಗೆ ಒಂದು ಕೆಲ್ಸನೇ ಸಿಗಲ್ಲ ಅನ್ಕೊಳ್ಳಿ, ಜಾಸ್ತಿ ಓದಿರ್ತಾರೆ. ಜಾಸ್ತಿ ಓದಿದಾಗ ಅವ್ರಿಗೆ ಏನಾಗುತ್ತೆ ಫ್ರೆಂಡ್ಸ್, ಈಗ ಅವ್ರಿಗೆ ಕಮ್ಮಿ ಪೇಮೆಂಟು ಮತ್ತೆ ಅವರ ಎಜುಕೇಶನ್ ಬಿಟ್ಟು ಬೇರೆ ತರದ ಕೆಲಸ ಮಾಡಕ್ ಆಗದೆ ಇದ್ದಾಗ ಎಷ್ಟೊಂದು ಓಡಾಡ್ತಾರೆ ಓಡಾಡ್ತಾರೆ ಓಡಾಡ್ತಾರೆ, ಎಷ್ಟೇ ಹಲದಾಡಿದ್ರು ಜಾಬ್ ಸಿಗದೆ ಇದ್ದಾಗ ಫ್ರೆಂಡ್ಸ್ ಸ್ವಲ್ಪ ಜನ ಏನ್ ಮಾಡ್ತಾರೆ, ಥೂ ಯಾರಿಗ್ ಬೇಕಪ್ಪ ಈ ಜೀವನ, ಸತ್ತು ಬಿಡೋಣ ಅನಿಸ್ತಾರೆ. ಆಮೇಲೆ ಸ್ವಲ್ಪ ಜನ ಮನೇಲಿ ಕೂತ್ಕೊಂಡ್ ತಿಂತಾ ಇರ್ತಾರೆ. ಈಗ ನೋಡಿ, ತಂದೆ ತಾಯಿ ಯಾರಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮನೆಯವರೆಲ್ಲ ಹೋಗ್ತಾ ಇರ್ತಾರೆ. ಫ್ರೆಂಡ್ಸ್, ಒಬ್ಬೊಬ್ರಿಗೆ ನೋಡಿದ್ರೆ ಎಷ್ಟೋ ಜನಕ್ಕೆ ಹೋಗಿ ಟೈಮ್ಗೆ ಹೋಗಿ ಟೈಮಿಗೆ ಬಂದು ಅಲ್ಲಿ ಅವ್ರ ಕೆಳಗಡೆ ಇನ್ನೊಬ್ರು ಕೆಳಗಡೆ ಕೆಲಸ ಮಾಡ್ಬೇಕು ಅಂದ್ರೆ ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಅವ್ರಿಗೆ ಎಜುಕೇಶನ್ ಇರುತ್ತೆ, ಓದಿರ್ತಾರೆ, ಎಲ್ಲ ಬುದ್ಧಿನೂ ಇರುತ್ತೆ. ಆದ್ರೆ ಸ್ವಲ್ಪ ಜನಕ್ಕೆ ಏನು ಅಂದ್ರೆ ಇನ್ನೊಬ್ರು ಕೆಳಗಡೆ ಅಯ್ಯೋ ಅವ್ರ ಕೆಳಗೆ ಏನ್ ಕೆಲಸ ಮಾಡ್ಬೇಕು ಅನ್ ಅನ್ನೋ ಈಗೋ ಇರುತ್ತೆ. ಆಮೇಲೆ ಫ್ರೆಂಡ್ಸ್ ಅವ್ರು ನೋಡಿದ್ರ ಎಲ್ಲಾ ಕಡೆ ಕೆಲಸ ಹುಡುಕ್ತಾರೆ. ಮತ್ತೆ ಮನೇಲಿ ನಿಮ್ಗೆ ಗೊತ್ತು, ಯಾರೇ ಆದ್ರೂ ಫ್ರೆಂಡ್ಸ್ ನೋಡಿ ಜೀವನ ಅಷ್ಟು ಸುಲಭ ಅಲ್ಲ. ಒಬ್ರು ತಂದು ನಾಲ್ಕು ಜನ ತಿನ್ಬೇಕು ಅಂದ್ರೆ ಅದು ಯಾರಿಗೂ ಜೀವನ ಅಷ್ಟು ಸುಲಭ ಇರಲ್ಲ. ಅಷ್ಟು ಜೀವನ ಅಷ್ಟು ಸುಲಭ ಇರಲ್ಲ ಫ್ರೆಂಡ್ಸ್. ಒಬ್ರು ದುಡಿದು ನಾಲ್ಕು ಜನ ತಿನ್ಬೇಕು ಅಂದ್ರೆ ನೋಡಿ ಬಾಡಿಗೆ ಕಟ್ಟೋದಿರುತ್ತೆ, ರೇಷನ್ ತರೋದಿರುತ್ತೆ, ಕರೆಂಟ್ ಬಿಲ್ ಕಟ್ಟಬೇಕು, ಗ್ಯಾಸ್ ತರಬೇಕು. ಒಂದಲ್ಲ ಫ್ರೆಂಡ್ಸ್, ದುಡ್ಡು ಇಲ್ದೇನೆ ಯಾವುದು ನಡೆಯಲ್ಲ. ನಮ್ಗೆ ದುಡ್ಡು ಬೇಕು ಅಂದ್ರೆ ಏನ್ ಮಾಡ್ಬೇಕು ಫ್ರೆಂಡ್ಸ್, ನಾವು ಕೆಲಸ ಮಾಡ್ಬೇಕು, ಕಷ್ಟಪಡ್ಬೇಕು. ಈಗ ನಮ್ಗೆ ಯಾರಾದ್ರೂ ತಂದೆ ತಾಯಿ ಚೆನ್ನಾಗಿ ಗಂಟು ಮಾಡಿ ಇಟ್ಟಿದ್ರೆ, ಇಲ್ಲ ಗಂಡನ ಮನೆ ಕಡೆಯವ್ರು ಯಾರಾದ್ರೂ ಚೆನ್ನಾಗಿ ಶ್ರೀಮಂತರಾಗಿದ್ರೆ ಆವಾಗ ಫ್ರೆಂಡ್ಸ್ ನಾವು ಸ್ವಲ್ಪ ಜನಕ್ಕೆ ಕಷ್ಟಪಡೋ ಅವಶ್ಯಕತೆ ಇರಲ್ಲ. ಇದು ಆತ್ಮಹತ್ಯೆ ಮನಸ್ಸಿಗೆ ಬರೋಕೆ ಕಾರಣ ನೂರೆಂಟಿದೆ ಫ್ರೆಂಡ್ಸ್. ನೋಡಿ ಸ್ವಲ್ಪ ಜನ ಅಯ್ಯೋ ನಾನು ನಿನ್ನೆ ನೋಡಿದೆ ಚೆನ್ನಾಗಿದ್ರು, ಇವತ್ತು ನೇಣು ಹಾಕೊಂಡ್ರಂತೆ, ಅಯ್ಯೋ ಅವ್ರನ್ನ ನಾನು ನಿನ್ನೆ ಮಾತಾಡ್ಸ್ಕೊಂಡ್ ಬಂದೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಮಾತಾಡ್ಸ್ಕೊಂಡ್ ಬಂದೆ. ಆಮೇಲೆ ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ಎಷ್ಟೋ ಜನ ಚೆನ್ನಾಗಿ ಓದ್ತಾ ಇರ್ತಾರೆ, ಏನಾದರೂ ಒಂದು ಎಸ್ ಎಲ್ ಸಿಲ್ ಆಗ್ಬೋದು, ಇದೆಲ್ಲ ನಾವು ಕಣ್ಮುಂದೆನೇ ನೋಡಿದೀವಿ. ಎಷ್ಟೋ ಜನ ಅವರು ಫೇಲ್ ಆದ್ರಂತೆ ಸತ್ತೋಗಿದ್ದಾರೆ ಅಂತ ಎಲ್ಲ ನೋಡಿ ಮಾತಾಡ್ಕೋತಾರೆ. ಈಗ ಒಬ್ಬೊಬ್ರಿಗೆ ಎಜುಕೇಶನ್ ಅಲ್ಲಿ ಚೆನ್ನಾಗಿ ಓದ್ತಾ ಇರ್ತಾರೆ, ಏನಾದರೂ ಅವ್ರು ಫೇಲ್ ಆಗ್ಬಿಟ್ರು ಆ ಥರ ಇದ್ದಾಗ ಏನ್ ಮಾಡ್ಬಿಡ್ತಾರೆ ಫ್ರೆಂಡ್ಸ್, ಹೋಗಿ ಅವರು ನೇಣು ಹಾಕೊಳ್ಳೋದು, ಇಲ್ಲ ಎಲ್ಲಾದ್ರೂ ಬಿದ್ದು ಸತ್ತೋಗೋದು, ಆಮೇಲೆ ಪಾಯ್ಸನ್ ತಗೊಂಡ್ ಸತ್ತೋಗೋದು, ಈ ತರ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಇದು ಆತ್ಮಹತ್ಯೆಗೆ ಮನುಷ್ಯ ತಾನಾಗೆ ತಾನೇ ಅದೇನೋ ಹೇಳ್ತಾರೋ ತನ್ನ ಸಾವನ್ನ ತಾನೇ ತಂದ್ಕೊಂಡ ಅಂತ. ನೋಡಿ ಫ್ರೆಂಡ್ಸ್, ಎಲ್ಲ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಎಲ್ಲರೂ ಒಂದು ದಿವಸ ಇಲ್ಲ ಒಂದಿನ ನಾವು ಹೋಗ್ಲೇಬೇಕು. ಇದು ಪ್ರಕೃತಿ ನಿಯಮ. ನಾವು ಯಾರು ಇಲ್ಲೇ ಏನು ಸಾವಿರಾರು ವರ್ಷ ಆಯಸ್ ಬರ್ಸ್ಕೊಂಡ್ ಬಂದಿಲ್ಲ. ಮತ್ತೆ ನೋಡಿ ಯಾವ್ದಾದ್ರು ಚೆನ್ನಾಗೇ ಇರ್ತೀವಿ, ಒಂದು ಸಡನ್ ಆಗಿ ಕಾಯಿಲೆ ಬಂದ್ರೆ ಸತ್ತೋಗ್ತೀವಿ ಫ್ರೆಂಡ್ಸ್. ಇವಾಗ ನೋಡಿ ಏನಾದ್ರೂ ಒಂದು ಸಡನ್ ಆಗಿ ಸತ್ತೋದ್ ಅವ್ನಿಗೆ ಹೇಳೋದು ನಾವು ಒಂದೇ ರೀಸನ್, ಏನದು ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು. ಇವಾಗ ಕೂತಿರ್ತಾರೆ ನಿಂತಿರ್ತಾರೆ, ಅವರು ಸತ್ತೋದ್ರು ಅಂತಂದ್ರೆ ಅಯ್ಯೋ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಸತ್ತೋದ್ರು. ಈಗ ಫ್ರೆಂಡ್ಸ್ ಈಗ ಅದು ಇರೋದೇ ಅದು ರೀಸನ್ ಏನು, ಒಬ್ಬ ಚೆನ್ನಾಗಿರೋ ಮನುಷ್ಯ ಸತ್ತೋದ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. ಏನಾದ್ರು ಒಂದು ಆಕ್ಸಿಡೆಂಟ್ ಆಗಿ ಸತ್ತೋದ್ರೆ ಆಕ್ಸಿಡೆಂಟ್ ಆಗಿ ಸತ್ತೋದ. ಈಗ ಒಂದು ನಮ್ಗೆ ಡಿಲಿವರಿ ಆಗೋ ಟೈಮಲ್ಲಿ ಏನಾದ್ರು ಅಯ್ಯೋ ಅವ್ರಿಗೆ ಡಿಲಿವರಿ ಕಷ್ಟ ಆಯ್ತು, ಡಿಲಿವರಿ ಆದ ಆಗೋ ಟೈಮಲ್ಲಿ ಸತ್ತೋದ್ರು ಅಂತ ಹೇಳ್ತೀವಿ. ಆಮೇಲೆ ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಆಕ್ಟಿವ್ ಆಗಿರ್ತಾರೆ, ಓಡಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಸಡನ್ ಆಗಿ ನೋಡಿ ಇನ್ನು ಟೂ ಡೇಸಿಗೆ ಅವ್ರು ಸತ್ತೋಗಿರ್ತಾರೆ. ಇದು ಫ್ರೆಂಡ್ಸ್ ನೋಡಿ ಒಬ್ಬ ಏನಾದರೂ ಎಷ್ಟೊಂದು ಮೈ ತುಂಬ ಎಲ್ಲ ಸ್ಟಿಚ್ ಇರುತ್ತೆ, ಅವ್ರಿಗೆ ಊಟಕ್ಕಿರಲ್ಲ, ಕೆಲಸನೂ ಇರಲ್ಲ, ಸುತ್ತಾಡ್ತಾ ಇರ್ತಾರೆ, ಅಂಥವ್ರು ಬದುಕಿರ್ತಾರೆ. ಸ್ವಲ್ಪ ಜನ ಏನಂತ ನೋಡಿ ಹೇಳ್ತಾರೆ, ಯಾರ ಒಳ್ಳೆಯವ್ರು ಸತ್ತೋದಾಗ ಇಂಥವ್ರಿಗೆಲ್ಲ ಸಾವು ಬಂದಿಲ್ಲ ಅಂತ ಒಳ್ಳೆಯವ್ರು ಸತ್ತೋದ್ರು ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡಿ ಯಾವ ತರ ಹೇಳಿದ್ರೆ, ಈಗ ಅವನ ಆಯಸ್ಸು ಗಟ್ಟಿದೆ, ಅವನು ಬದುಕಿದಾನೆ. ಇವರು ಆಯಸ್ ಮುಗ್ದು ಈಗ ಅವನು ಏನು ಊಟಕ್ಕಿಲ್ಲ, ಅವನೇನು ಕೆಲಸ ಮಾಡ್ತಾ ಇಲ್ಲ, ರೋಡಲ್ಲಿ ಕುಡ್ದು ಕುಡ್ದು ಓಡಾಡ್ತಿದ್ದ, ರೋಡಲ್ಲಿ ಬಿದ್ದಿದ್ದಾನೆ, ಅವನ್ ಬೇಗ ಸಾಯ್ಬೇಕು. ಇವ್ರಿಗೆ ದುಡ್ಡಿದೆ, ಇವರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಬದುಕ್ತಾ ಇದ್ದಾರೆ, ಇವನು ನೂರಾರು ವರ್ಷ ನೂರೈವತ್ತು ವರ್ಷ ಬದುಕ್ಬೇಕು ಅಂತ ಏನ್ ಬರ್ದಿದ್ಯಾ? ಯಾವ್ದು ಇಲ್ಲ. ಆದ್ರೆ ಫ್ರೆಂಡ್ಸ್ ಎಲ್ರು ಮಾತಾಡ್ಕೊಳ್ಳೋದೇನು, ಯಾರ ಒಬ್ರು ಚೆನ್ನಾಗಿ ಬೈತಾ ಇರ್ತಾರೆ, ಕೆಟ್ಟ ಮನುಷ್ಯನ, ಇಂಥ ಕೆಟ್ಟರಿಗೆ ಬರಲ್ಲ ಸಾವು ಅಂತ, ಒಳ್ಳೆಯರಿಗೆ ಬಂತು ಸಾವು ಅಂತ ಎಲ್ರು ಮಾತಾಡ್ಕೋತೀವಿ ಫ್ರೆಂಡ್ಸ್. ನಾನು ಮಾತಾಡ್ತೀನಿ, ಎಲ್ರೂ ಮಾತಾಡ್ತೀನಿ. ಆಮೇಲೆ ಫ್ರೆಂಡ್ಸ್ ನೋಡಿ, ನಾನು ಇಷ್ಟ ವರ ಈ ಈ ಈ ವಿಡಿಯೋ ಸ್ಟಾರ್ಟ್ ಆದಾಗಿಂದ ನಾನು ನಿಮಗೆ ಆತ್ಮಹತ್ಯೆ ಯಾಕೆ ಮಾಡ್ಕೋತೀವಿ, ಏನಕ್ಕೆ ಏನಕ್ಕೆ ಅಂತ ಎಲ್ಲ ನಾನು ಡೀಟೇಲ್ಸ್ ಹೇಳಿದೆ ಫ್ರೆಂಡ್ಸ್. ನಾನು ಈ ವಿಷಯನ ನಿಮ್ಗೆ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ನೋಡಿ ಒಬ್ರು ಸೀರಿಯಲ್ ನಟಿ ಶೋಭಿತಾ ಅಂತ ಇದಾರಲ್ಲ, ಅವರು ಬ್ರಹ್ಮಗಂಟು ಸೀರಿಯಲ್ನ ಫ್ರೆಂಡ್ಸ್ ನೋಡದೆ ಇರಾರೇ ಇಲ್ಲ. ಅವ್ರದ್ದು ನಿನ್ನೆನೋ ಮೊನ್ನೆನೋ ನೋಡಿ ಅವರು ಹೈದರಾಬಾದಲ್ಲಿ ನೇಣು ಹಾಕೊಂಡು ಸತ್ತೋಗಿದ್ದಾರೆ. ಈಗ ಅವರು ಎಷ್ಟು ಸೀರಿಯಲ್ ಅಲ್ಲಿ ಅವ್ರು ಎಷ್ಟು ಯಾವ ತರ ಇದ್ರು ಅಂದ್ರೆ ಫ್ರೆಂಡ್ಸ್ ನೋಡಿ, ಅವರು ಇಂಟರ್ವ್ಯೂ ಕೊಡ್ತಾ ಇದ್ದಾರೆ, ಅವ್ರ ಜೊತೆ ಕೆಲಸ ಮಾಡೋರೆಲ್ಲ ಹೇಳೋದು ಒಂದೇ ಮಾತು, ಅವರು ಎಲ್ಲಾನು ನೆಗೆಟಿವ್ ಆಗಿ ತಗೋತಾ ಇದ್ರಂತೆ. ಮತ್ತೆ ಸೆಟ್ಟಲ್ ಆದ್ರೂ ಅಷ್ಟೇ ಅವರು ಎಲ್ಲರ ಹತ್ರನೂ ಚೆನ್ನಾಗಿದ್ರು ಫ್ರೆಂಡ್ಸ್. ನಿಮ್ಗೆ ಇನ್ನೊಂದು ವಿಷಯ, ಈಗ ನೋಡಿ ಬ್ರಹ್ಮಗಂಟಲ್ಲಿ ಗೀತಾ ಭಟ್ ಅಂತ ಇದ್ರು, ಅವ್ರು ಎಷ್ಟು ದಪ್ಪ ಇದಾರಲ್ಲ ಅವರು. ಆಮೇಲೆ ನೋಡಿ ಇವರು ಯಾವಾಗ್ಲೂ ಅವರು ಕುತಂತ್ರ ಮಾಡ್ತಾ ಇರ್ತಾರೆ ಅವ್ರ ತಾಯಿ ಜೊತೆ ಸೇರ್ಕೊಂಡು, ಯಾರು ಈ ಶೋಭಿತಾ ಅನ್ನೋರು. ಆಮೇಲೆ ಫ್ರೆಂಡ್ಸ್ ಅವರು ಎಷ್ಟು ಲಕ್ಷಣವಾಗಿದ್ದಾರೆ ನೀವೇ ನೋಡಿ, ಲಕ್ಷಣವಾಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಮತ್ತೆ ಅವ್ರಿಗೆ ಕೊಟ್ಟಿರೋ ಪಾತ್ರ ಯಾವ್ದು ಅಂದ್ರೆ ಬ್ರಹ್ಮಗಂಟಲ್ಲಿ ಈಗ ಇವ್ರು ಆತ್ಮಹತ್ಯೆ ಮಾಡ್ಕೊಂಡಿರೋದಕ್ಕೂ ಅವರ ಪಾತ್ರಕ್ಕೂ ಯಾವ್ದು ಹೋಲ್ಕೆನೆ ಆಗಲ್ಲ. ಯಾವ ತರ ಹೋಲ್ಕೆ ಆಗಲ್ಲ ಅಂದ್ರೆ, ಅವರು ಮಾಡ್ತಾ ಇದ್ದಿದ್ದೇ ಕ್ಯಾರೆಕ್ಟ್ರೇ ಒಂದು ಆಪೋಸಿಟ್. ಆಪೋಸಿಟ್ ಅಂದ್ರೆ ಈಗ ಒಂದು ಒಳ್ಳೆಯವರ ಮಧ್ಯೆ ಈಗ ಒಂದು ಚಾಡಿ ಹೇಳೋ ತರ, ಇಲ್ಲ ಅವ್ರಿಗೇನಾದ್ರೂ ಒಂದು ಕೆಟ್ಟದ್ ಮಾಡೋ ತರ, ಅವ್ರಿಗೇನಾದ್ರೂ ಒಂದು ಕೇಡ್ ಬಯಸೋ ತರ, ಮತ್ತೆ ಈಗ ಒಂದು ಯಾರಾದ್ರೂ ಚೆನ್ನಾಗಿದ್ರೆ ಅವ್ರಿಗೆ ಏನು ಚೆನ್ನಾಗಿಲ್ದೆ ಇರೋ ಮಾಡೋ ತರ, ಒಂದು ಆಪೋಸಿಟ್ ಕ್ಯಾರೆಕ್ಟರ್ ಅವ್ರಿಗೆ ಬ್ರಹ್ಮಗಂಟಲ್ ಕೊಟ್ಟಿದ್ವಿ. ಈಗ ಫ್ರೆಂಡ್ಸ್ ನೋಡಿ, ಅವ್ರಿಗೆ ಅಂತ ಕ್ಯಾರೆಕ್ಟರ್ನ ಯಾಕೆ ಕೊಟ್ಟಿರ್ತಾರೆ, ಅವರು ಆ ಕ್ಯಾರೆಕ್ಟರ್ ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಇದರಲ್ಲಿ ಚೆನ್ನಾಗಿ ಅವ್ರಿಗೆ ಈ ಪಾತ್ರ ಸೆಟ್ ಆಗುತ್ತೆ ಅಂತ ಕೊಟ್ಟಿರ್ತಾರೆ. ನೋಡಿ ಫ್ರೆಂಡ್ಸ್, ಅವರು ರೀಲ್ಸ್ ಅಲ್ಲಿ ನೋಡಿ ಎಷ್ಟು ಆಕ್ಟಿವ್ ಆಗಿದ್ದಾರೆ. ಮತ್ತೆ ಆ ಪಾತ್ರದಲ್ಲಂತೂ ಫ್ರೆಂಡ್ ಅವ್ರನ್ನ ನೋಡಿ ಎಷ್ಟೋ ಜನ ಬೈಕೊಂಡಿರ್ತಾರೆ, ಈ ಪಾತ್ರದಲ್ಲಿ ಇವರು ಈ ತರ ಮಾಡಿದ್ದಾರೆ, ಆ ತರ ಮಾಡಿದ್ದಾರೆ ಅಂತ. ಅದ್ರಲ್ಲಿ ನೋಡಿ ಅವರು ಗೀತಾ ಅವ್ರಿಗೆ ಇವ್ರು, ಆಮೇಲೆ ಅವ್ರ ಅಮ್ಮನ್ಗೆ ಒಂದೊಂದ್ಸಲ ಅವ್ರ ಬುದ್ಧಿ ಇಷ್ಟ ಆಗಿರಲ್ಲ, ಅವರ ಅಮ್ಮನ್ಗೆ ಇವ್ರು ಮಾಡೋದು. ಆದ್ರೆ ಅಲ್ಲಿ ಬ್ರಹ್ಮಗಂಟಲಿ ಫ್ರೆಂಡ್ಸ್ ಅವ್ರ ಪಾತ್ರ ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾವ ಒಂದೇ ಒಂದು ಇದು ಎಪಿಸೋಡಲ್ಲೂ ಅವರು ಒಂದು ಚೂರ್ ಕಮ್ಮಿ ಮಾಡಿಲ್ಲ ಅವ್ರ ಪಾತ್ರನ. ಆಮೇಲೆ ಫ್ರೆಂಡ್ಸ್ ನೋಡಿ, ಅವರು ಒಂದು ಸೀರಿಯಲ್ ಆಕ್ಟ್ರೆಸ್ ಅಂದ್ರೆ ಎಲ್ಲಾನು ಎದುರಿಸ್ಬೇಕು, ಎದುರಿಸಿ ನಿಲ್ಲ ಪರಿಸ್ಥಿತಿ ಬರುತ್ತೆ. ಇದು ಯಾವ ರೀತಿ ಹೇಳ್ತೀನಿ ಅಂತ ಅಂದ್ರೆ ನೋಡಿ ಫ್ರೆಂಡ್ಸ್, ಇವಾಗ ನಾವು ಒಂದು ಈ ಸಮಾಜದಲ್ಲಿ ಬದುಕುವಾಗ ಒಂದು ಮನೆ ಕೆಲಸ ಆಗಿರ್ಬೋದು, ನಾವು ಹೊರಗಡೆ ಕೆಲಸ ಮಾಡೋರು ಇರ್ಬೋದು, ಒಂದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಕೆಲವು ಪ್ರ ಪರಿಸ್ಥಿತಿಗಳನ್ನ ನಾವು ಎದುರಿಸಿ ನಿಲ್ಬೇಕಾಗುತ್ತೆ, ಎದುರಿಸಿ ನಿಲ್ಬೇಕಾಗುತ್ತೆ. ಮತ್ತೆ ಒಬ್ರು ಕೆಳಗೆ ಕೆಲಸ ಮಾಡುವಾಗ ಫ್ರೆಂಡ್ಸ್ ನಮ್ಗೆ ನೂರೆಂಟು ಪ್ರಾಬ್ಲಮ್ಗಳು ಬಂದ್ರೂ ನಾವು ಅದನ್ನ ಒಳಗಡೆ ನುಂಗ್ಕೊಂಡು ಕೆಲಸ ಮಾಡ್ಬೇಕಾಗುತ್ತೆ. ಈಗ ಏನು ಮಾಡೋಕ್ಕಾಗಲ್ಲ, ನಮ್ಗೆ ಆ ಥರ ಪರಿಸ್ಥಿತಿ ಇರುತ್ತೆ. ಈಗ ನೋಡಿ, ಒಬ್ರು ಸೀರಿಯಲ್ ಆಕ್ಟರ್ಸ್ ಅಂದ್ರೆ ಫ್ರೆಂಡ್ಸ್, ಅವರು ಒಂದು ಮಗು ಇರ್ಲಿ, ಒಂದು ಗಂಡ ಇರ್ಲಿ, ಎಲ್ರನ್ನೂ ಬಿಟ್ಟು ಸ್ವಲ್ಪ ದಿನ ಅವರು ಹೊರಗಡೆ ಶೂಟಿಂಗಿಗೆ ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ಒನ್ ಮಂತ್ ಆಗುತ್ತೆ, ಒಂದು ತಿಂಗಳಾಗುತ್ತೆ, ಒಬ್ಬೊಬ್ಬರಿಗೆ ಎರಡು ತಿಂಗಳಾಗುತ್ತೆ, ಒಬ್ಬೊಬ್ಬರಿಗೆ ಸಿಕ್ಸ್ ಮಂತು. ಸ ಫಿಲಮ್ ಶೂಟಿಂಗ್ ಅಂತೂ ವರ್ಷಾನ್ಗಟ್ಲೆ ನಡೆಯುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇವಾಗ ಅಂತ ಟೈಮಲ್ಲಿ ನೋಡಿ, ಅವರು ಧೈರ್ಯ ಮಾಡ್ಲಿಲ್ಲ ಅಂದ್ರೆ ಒಂದು ಹೆಂಗ್ಸು, ಒಂದು ಲೇಡೀಸು ಬೇರೆ ಕಡೆಗೆ ಹೋಗಿ ಸೀರಿಯಲ್ ಅಲ್ಲಿ ಪಾತ್ರ ಮಾಡಕ್ಕಾಗುತ್ತಾ? ಜೊತೆಲಿ ತಂದೆ ಬರ್ಲಿ, ತಾಯಿ ಬರ್ಲಿ, ಯಾರೇ ಬರ್ಲಿ ಫ್ರೆಂಡ್ಸ್, ಈಗ ಅವರು ಅಷ್ಟು ಧೈರ್ಯ ಇಲ್ದೇನೆ ಈಗ ಸೆಟ್ ಅಲ್ಲಿ ನೋಡಿ, ಒಬ್ರು ಒಳ್ಳೆಯವ್ರು ಇರ್ತಾರೆ, ಒಬ್ರು ಕೆಟ್ಟವ್ರು ಇರ್ತಾರೆ, ಒಬ್ರು ಒಳ್ಳೆ ಭಾವನೆಯಲ್ಲಿ ನೋಡೋರು ಇರ್ತಾರೆ, ಒಬ್ರು ಕೆಟ್ಟ ಭಾವನೆಯಲ್ಲೂ ನೋಡೋರು ಇರ್ತಾರೆ. ಎಲ್ಲಾ ತರದ ಜನ ಇರ್ತಾರೆ ಫ್ರೆಂಡ್ಸ್. ಒಂದು ಕೆಲಸ ಮಾಡೋ ಜಾಗದಲ್ಲಿ ಇರ್ಬೋದು, ಒಂದು ಮನೆ ಹತ್ರ ಇರ್ಬೋದು, ನಮ್ಮ ಈ ಪ್ರಪಂಚದಲ್ಲಿ ಎಲ್ಲಾ ಕಡೆ ಫ್ರೆಂಡ್ಸ್ ಎಲ್ಲಾ ತರ ಜನನೂ ಇರ್ತಾರೆ. ನಾವು ಒಂದು ಜಾಗದಲ್ಲಿ ಹೋದ್ರೆ ಇವ್ರು ಒಳ್ಳೆಯವರೇ ಇರ್ತಾರೆ, ಅಲ್ಲಿ ಜಾಗದಲ್ಲಿ ಬರೀ ಕೆಟ್ಟವ್ರು. ನೋಡಿ, ನೀವು ಒಂದು ಬಸ್ಸಲ್ಲಿ ಹೋಗಿ, ಅಲ್ಲಿ ಏನಾದ್ರೂ ಒಂದು ಕಿರಿಕ್ ನಡೀತೆ. ಒಂದು ರೋಡಲ್ಲಿ ಹೋಯ್ತಾ ಇರಿ, ಅಲ್ಲಿ ಏನಾದ್ರೂ ಒಂದು ಕೆಟ್ಟವ್ರು ಇರ್ತಾರೆ. ಒಂದು ಅಂಗಡಿಗೆ ಹೋಗಿ ನೀವು, ಎಲ್ಲಾದ್ರೂ ಒಂದು ಅಂಗಡಿಲಿ ರಶ್ ಇರ್ಲಿ, ಅಲ್ಲಿ ಏನಾದ್ರೂ ಏನ್ರಿ ನೀವು ಜಲ್ದಿ ಕೊಡ್ತಾ ಇಲ್ಲ ಅಂತ ಅಲ್ಲೂ ಒಂದು ಕಿರಿಕ್ ಇರುತ್ತೆ. ಒಂದು ಜಾಗ, ಒಂದು ಜಾಗದಲ್ಲಿ ಕೆಲಸ ಮಾಡ್ತಾರೆ, ಒಂದು ಶೂಟಿಂಗ್ ಮಾಡ್ತಾರೆ ಅಂದ್ರೆ ಫ್ರೆಂಡ್ಸ್, ಈಗ ಇದನ್ನೆಲ್ಲ ಅವರು ಎದುರಿಸಿರ್ತಾರೆ ಶೋಭಿತಾ ಅವರು. ಫ್ರೆಂಡ್ಸ್, ಏನಿಲ್ಲ ಅಂದ್ರೂ ದೇವರು ಅವ್ರಿಗೆ ಎಷ್ಟು ಅಂದ ಚಂದ ರೂಪ ಕೊಟ್ಟಿದ್ದಾನೆ ಒಂದು ಹೆಣ್ಣಿಗೆ. ನೋಡಿ ಫ್ರೆಂಡ್ಸ್, ನಾನು ಎಲ್ಲರೂ ಕುರೂಪಿ ಅಂತ ನಾನು ಹೇಳಲ್ಲ, ಎಲ್ಲರೂ ಪೂರ್ತಿ ಅತಿಯಾದ ಸುಂದರಿ ಅಂತಾನೂ ನಾನು ಹೇಳಲ್ಲ. ನೋಡಿ, ಒಂದು ಹೆಣ್ಣಿಗೆ ದೇವರು ಈ ಜನ್ಮದಲ್ಲಿ ಯಾವ ತರ ಅವರಿಗೆ ರೂಪ ಕೊಡ್ಬೇಕು, ಯಾವ ತರ ಗುಣ ಕೊಡ್ಬೇಕು, ಇವರು ಯಾವುದ್ರಲ್ಲಿ ಬದುಕಬೇಕು, ಅದೆಲ್ಲನೂ ಫ್ರೆಂಡ್ಸ್ ನಾವು ಅವತ್ತೇ ಬರ್ಸ್ಕೊಂಡ್ ಬಂದಿರ್ತೀವಿ. ಈಗ ನೋಡಿ, ಒಬ್ರಿಗೆ ಏನು ರೂಪ ಇರಲ್ಲ ಅಂದ ಜಾಗ ನಾವ್ ಅನ್ಕೋಬೋದು. ಆದ್ರೆ ಫ್ರೆಂಡ್ಸ್, ಅದೆಲ್ಲ ನಮ್ ನಮ್ಮ ಹಣೆಲ್ ಬರ್ದಿರುತ್ತೆ. ನೀನು ಈ ತರನೇ ಬದುಕ್ಬೇಕು, ನೀನು ಹಂಗೆ ಬದುಕ್ಬೇಕು, ನೀನ್ ಈ ತರ ನಿನ್ಗೆ ದೇವ್ರು ಕೊಟ್ಟಿದ್ದದು. ನೋಡಿ, ಸ್ವಲ್ಪ ಜನ ಏನಂತಾರೆ, ಅಯ್ಯೋ ದೇವ್ರು ಕೊಟ್ಟಿರೋದು ಬಿಡಿ, ನಮ್ದೇನೈತೆ. ನಾವೇ ನಾರ್ಮಲ್ ಆಗಿ ಅಯ್ಯೋ ಅದೆಲ್ಲ ದೇವ್ರಲ್ಲಿ ದೇವ್ರ ನಿಯಮ ಅದು, ದೇವ್ರು ಕೊಟ್ಟಿರೋದು ಬಿಡು, ನಾವೇನ್ ತಿದ್ದಕ್ಕಾಗತ್ತೆ. ಆಮೇಲೆ ಫ್ರೆಂಡ್ಸ್ ನೋಡಿದ್ದೀರಾ, ಸ್ವಲ್ಪ ಜನ ಏನಾದ್ರು ನಾವು ಜಾಸ್ತಿ ಮೇಕಪ್ ಅದು ಇದು ಮಾಡ್ಕೊಂಡ್ರೆ, ಏನೇ ನೀವು ಮೇಕಪ್ ಮಾಡಿದ್ರು ಆ ದೇವ್ರು ಕೊಟ್ಟಿರೋ ಒರಿಜಿನಲ್ ಬಣ್ಣ ಚೇಂಜ್ ಆಗಲ್ಲ ಫ್ರೆಂಡ್ಸ್. ಅದು ಸತ್ಯದ ಮಾತು. ದೇವ್ರು ಕೊಟ್ಟಿರೋ ಒರಿಜಿನಲ್ ಬಣ್ಣ ನಾವ್ ಯಾರು ಚೇಂಜ್ ಮಾಡ್ಕೊಳ್ಳ ಫ್ರೆಂಡ್ಸ್. ಆ ಕ್ಷಣಕ್ಕೆ ನಾವು ಮೇಕಪ್ ಮಾಡ್ಕೋಬಹುದು, ಏನೇ ಮಾಡ್ಕೋಬಹುದು. ನಾವು ಅದನ್ನೆಲ್ಲ ವಾಶ್ ಮಾಡಿದ್ಮೇಲೆ ನಮಗೆ ಬರೋದೇನು? ಒರಿಜಿನಲ್ ಬಣ್ಣ. ಹಂಗೆ ನೋಡಿ, ಈಗ ಅವರು ಶೋಭಿತಾ ಅವರು ಎಷ್ಟೋ ಸೀರಿಯಲ್ ಫೇಮಸ್ ಆಗಿದ್ರು, ರೀಲ್ಸ್ ಅಲ್ಲಿ ಆಗಿರ್ಬೋದು, ಮತ್ತೆ ಅವ್ರ ಬಗ್ಗೆ ಫ್ರೆಂಡ್ಸ್ ಎಲ್ರೂ ಒಳ್ಳೇದೇ ಹೇಳ್ತಾ ಇದ್ದಾರೆ. ಆಮೇಲೆ ಫ್ರೆಂಡ್ಸ್, ಯಾವುದನ್ನು ನಾವು ಒಂದು ನ್ಯೂಸ್ ಅಲ್ಲಾಗ್ಲಿ, ಒಂದು ಗಾಸಿಪ್ಗಳಲ್ಲಿ ಅವರನ್ನ ನಾವು ಜಾಸ್ತಿ ಕೆಟ್ಟ ಭಾವನೆಯಲ್ಲಿ ನೋಡ್ಲೇ ಇಲ್ಲ ನಾವು ಫ್ರೆಂಡ್ಸ್. ನಾನು ಬಿಜಿ ಇದ್ರು ಯಾವ್ಯಾವಾದ್ರೂ ಸೀರಿಯಲ್ ಆಕ್ಟರ್ಸ್ ಏನಾದ್ರು ಬಂದ್ರೆ ನೋಡ್ತೀನಿ, ಒಂದು ನ್ಯೂಸ್ ಅಲ್ಲಿ ಇದ್ರು ನೋಡ್ತೀನಿ, ಎಲ್ಲಾನು ನಾನು ನೋಡ್ತಾ ಇರ್ತೀನಿ. ನೋಡಿ, ದೇವರು ಅವ್ರಿಗೆ ಏನು ನೋಡಿ, ಮನೆ ಒಳಗಡೆ ಅವರು ಮಧ್ಯಾಹ್ನ ಎರಡು ಗಂಟೆಗೆ ನೇಣಾಕೊಂಡಿದ್ದಾರೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಮಧ್ಯಾಹ್ನ ಅದು ನೋಡಿ, ಸಾಯಂಕಾಲ ಇಲ್ಲ, ಸಂಜೆ ಇಲ್ಲ, ಇಲ್ಲ ಹೊರಗಡೆ ಇಲ್ಲ, ಯಾವ್ದು ಇಲ್ಲ. ಅವರು ಫ್ರೆಂಡ್ಸ್ ಮದುವೆ ಆಗಿ ಬರೀ ಒಂದೇ ಒಂದು ವರ್ಷ ಆಗಿತ್ತಂತೆ.
ಇಪ್ಪತ್ತ್ ಮೂರನೇ ಇಸ್ವಿಲ್ ಮದುವೆ ಆಗಿದ್ರಂತೆ, ಹೈದರಾಬಾದಲ್ಲಿ ಇದ್ರಂತೆ. ನೋಡಿ, ಈಗ ಕೆಲವು ಸೀರಿಯಲ್ ಆಕ್ಟರ್ಸ್ಗಳು ಮದುವೆ ಆದ್ರೆ ಫ್ರೆಂಡ್ಸ್ ನಮ್ಗೆ ಅವ್ರ ಬಗ್ಗೆ ಏನು ಗೊತ್ತೇ ಆಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದ್ರೆ ಫ್ರೆಂಡ್ಸ್, ಅವ್ರಿಗೂ ಸೀರಿಯಲ್ಲು ಈ ತರ ಸೆಟ್ಟು ಎಲ್ಲ ಹೋಗಿ ಹೋಗಿ ಬೇಜಾರಾಗಿ ಸ್ವಲ್ಪ ದಿನ ನೆಮ್ಮದಿಯಾಗಿರೋಣಪ್ಪ ಮದುವೆ ಆಗಿ ಅಂತ ಫ್ರೆಂಡ್ಸ್ ಅವ್ರ ಲೈಫ್ನ ಒಂದು ಚೆನ್ನಾಗಿ ಇಟ್ಕೊಳ್ಳೋಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, ಅವ್ರ ಲೈಫಲ್ಲೂ ಒಂದು ಖುಷಿ ಬೇಕಲ್ಲ ಅಂತ ಅಂದ್ಬಿಟ್ಟು ಸೆಟ್ಲ್ ಆಗಿರ್ತಾರೆ ಸ್ವಲ್ಪ ಜನ, ಎಷ್ಟೋ ಜನ ಫ್ರೆಂಡ್ಸ್. ಆಮೇಲೆ ಮದ್ವೆ ಆದ್ಮೇಲೂ ಸ್ವಲ್ಪ ಜನ ಕಾಣಿಸ್ಕೊತಾರೆ. ಸ್ವಲ್ಪ ಜನ ಹೈದರಾಬಾದಲ್ಲಿ ಇರ್ತಾರೆ, ಫಾರಿನ್ ಅಲ್ಲಿ ಇರ್ತಾರೆ, ಎಲ್ಲೆಲ್ಲೋ ಬೇರೆ ದೇಶದಲ್ಲೂ ಇರ್ತಾರೆ ಫ್ರೆಂಡ್ಸ್. ಅವರು ಅವ್ರ ಲೈಫ್ನ ನೋಡ್ಬೇಕಲ್ಲ. ಈಗ ಯಾವಾಗ್ಲೂ ಶೂಟಿಂಗ್ ಹೋಗೋದು, ಅವ್ರ ಮದ್ವೆ ಆದ್ಮೇಲೆ ಏನ್ ಅನ್ಸುತ್ತೆ ಒಬ್ಬೊಬ್ರಿಗೆ, ಅಯ್ಯೋ ನಾವು ನಮ್ಗೆ ಹಸ್ಬೆಂಡ್ ಜೊತೆ ಇನ್ನಾದ್ರೂ ನೆಮ್ಮದಿ ಚೆನ್ನಾಗಿರ್ಬೇಕು ಅಂತಾನೂ ಆಸೆ ಇರುತ್ತೆ. ಅದೇ ತರ ಇವರು ನೋಡಿ, ಒನ್ ಇಯರ್ ಆದ್ಮೇಲೆ ಇವ್ರು ಯಾವ ಸೀರಿಯಲ್ ಅಲ್ಲೂ ಕಾಣಿಸ್ಕೊಂಡಿಲ್ಲ. ಆಮೇಲೆ ಫ್ರೆಂಡ್ಸ್ ನೋಡಿ, ಒಂದು ವರ್ಷ ಮದ್ವೆ ಆಗಿ ಒಂದೇ ವರ್ಷಕ್ಕೆ ಅವರು ನೇಣು ಹಾಕೊಂಡಿದ್ದಾರೆ ಅಂದ್ರೆ ಅವ್ರ ಮನಸ್ಸಿಗೆ ಎಷ್ಟು ನೋವಿರ್ಬೋದು, ಎಂತ ಪರಿಸ್ಥಿತಿ ಇರ್ಬೋದು ಫ್ರೆಂಡ್ಸ್. ನೋಡಿ, ಈಗ ಮೀಡಿಯಾದಲ್ಲಿ ಏನ್ ಬೇಕಾದ್ರೂ ಹೇಳ್ಬೋದು. ಒಬ್ಬ ಮನುಷ್ಯ ಸತ್ತ ಮೇಲೆ, ಒಬ್ಬ ಮನುಷ್ಯ ಬೇರೆ ಕಡೆ ಇದ್ದಾಗ ನೋಡಿ ಫ್ರೆಂಡ್ಸ್, ಇದು ಮೊದಲೇ ಹೇಳ್ತಾರೆ, ನರ ಇಲ್ಲದೆ ಇರೋ ನ್ಯಾಲಿಗೆ ಇದಕ್ಕೆ ಮೂಳೆ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಫ್ರೆಂಡ್ಸ್ ನೋಡಿ, ಅವ್ರ ಮನಸ್ಸಲ್ಲಿ ಏನಿರುತ್ತೆ, ಅವ್ರು ಏನು ನೋವು ಅನುಭವಿಸ್ತಾ ಇದ್ರು ಅನ್ನೋದು ಆ ದೇವ್ರಿಗೊಬ್ಬನಿಗೆ ಗೊತ್ತು. ನೋಡಿ ಫ್ರೆಂಡ್ಸ್, ಈಗ ನಾವ್ ಹೇಳ್ತೀವಿ ಅವರು ಸ್ವಲ್ಪನಾದ್ರೂ ಯೋಚನೆ ಮಾಡ್ಬೇಕಾಗಿತ್ತು ಸಾಯೋ ಟೈಮಲ್ಲಿ, ಅಯ್ಯೋ ನೋಡಿ ಇಷ್ಟೊಂದು ಧೈರ್ಯವಾಗಿದ್ರು ಅಂತ ಈಗ ನಾನು ಹೇಳ್ತಾ ಇದ್ದೀನಿ. ಆದ್ರೆ ಆ ಟೈಮಲ್ಲಿ ಫ್ರೆಂಡ್ಸ್ ಅವ್ರ ಪರಿಸ್ಥಿತಿ ಏನಾಗಿತ್ತು ಅದನ್ನ ಯಾರು ಇಲ್ಲ ಆ ಜಾಗದಲ್ಲಿ. ಆ ಜಾಗದಲ್ಲಿ ಯಾರಿದ್ರು? ಅವರೊಬ್ರು ಮಾತ್ರನೇ ಇರೋದು, ಅಲ್ಲಿ ಯಾರು ಬೇರೆ ಇಲ್ಲ. ಈಗ ಅವ್ರ ಹಸ್ಬೆಂಡು ಮನೇಲಿ ಇದ್ರೋ ಇರ್ಲೇ ಇಲ್ವೋ ಅದ್ ಯಾರು ಗೊತ್ತು ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ನಾನು ಎಲ್ರಿಗೂ ಕೊನೆಯದಾಗಿ ಒಂದ್ ಮಾತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಫ್ರೆಂಡ್ಸ್ ನಿಮ್ಗೆ ಏನಾದ್ರು ಸಾಯ್ಲೇಬೇಕು ಅಂತ ಪರಿಸ್ಥಿತಿ ಬಂದಾಗ ಆ ಕ್ಷಣದಲ್ಲಿ ನೀವು ಇನ್ನೇನ್ ಹೋಗಿ ನೇಣಾಕಬೇಕಪ್ಪ, ಇನ್ನೇನ್ ಹೋಗಿ ಬಿದ್ದು ಸಾಯ್ಬೇಕು ಅನ್ನೋ ಟೈಮಲ್ಲಿ ಫ್ರೆಂಡ್ಸ್ ನೀವು ಒಂದ್ ಅವರ್ನ ಗ್ಯಾಪ್ ಇಡಿ. ಆ ಒಂದ್ ಅವರ್ ಬಿಟ್ಟು ನಾನು ಹೋಗಿ ಸಾಯೋಣ ಅನ್ಕೊಂಡು ಆ ಟೈಮಲ್ಲಿ ನೀವು ಬೇರೆ ಕಡೆ ಹೋಗಿ ಯಾವ್ದ್ರ ಬಗ್ಗೆನಾರ ಯೋಚನೆ ಮಾಡಿ. ನೀವು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಅಂದ್ರೆ, ನಿಮ್ಗಿಂತ ಕೀಳ್ ಮಟ್ಟದಲ್ಲಿ ಬದುಕ್ತಾ ಇರೋರ್ನ ನೋಡಿ ಯೋಚನೆ ಮಾಡಿ, ಏನು ಇಲ್ಲದೆ ಇರೋರ್ನ ನೋಡಿ ಯೋಚನೆ ಮಾಡಿ ಫ್ರೆಂಡ್ಸ್. ಈ ಸಾವನ್ನ ಗೆದ್ದು ಬರ್ಬೇಕು ಅಂದ್ರೆ, ಸಾವು ಅನ್ನೋದು ನಮ್ಗೆ ದೇವ್ರು ಬರೆದಿಟ್ಬಿಟ್ಟವನೆ, ಬುತ್ತಿ ಕಟ್ಟಿರ್ತೀವಲ್ಲ ಆ ತರ. ಅದಕ್ಕೆ ಮುಂಚೆನೆ ನಾವ್ಯಾಕೆ ಸಾಯ್ಬೇಕು ಫ್ರೆಂಡ್ಸ್? ಜೀವನದಲ್ಲಿ ಮನುಷ್ಯ ಎಲ್ಲರೂ ಏನು ಸುಖವಾಗೇ ಇಲ್ಲ, ಎಲ್ಲರೂ ಏನು ಕಷ್ಟಪಟ್ಟೆ ಬದು ಕಷ್ಟದಲ್ಲೇ ಬದುಕ್ತಾ ಇಲ್ಲ. ದೇವ್ರು ಎಲ್ರಿಗೂ ಒಂದು ತನ್ನ ಇಟ್ಟೇ ಇರ್ತಾನೆ, ಅದನ್ನ ನಾವು ರೂಪಿಸ್ಕೋಬೇಕಷ್ಟೇ. ನನ್ನ ಕಡೆಯಿಂದ ನಾನೇನ್ ಹೇಳ್ತೀನಿ ಫ್ರೆಂಡ್ಸ್, ದಯವಿಟ್ಟು ಯಾರೇ ಆಗ್ಲಿ, ಅದು ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅಯ್ಯೋ ಮನೇಲಿ ಕಷ್ಟ ಐತಲ್ ಬಂದು ದಯವಿಟ್ಟು ನಮ್ಗೆ ನೇಣು ಹಾಕೊಂಡು ಸಾಯೋದು, ಆತ್ಮಹತ್ಯೆ ಮಾಡ್ಕೊಂಡು ಸಾಯೋ ಅಂತ ಮನಸ್ಥಿತಿನ ತಂದ್ಕೊಬೇಡಿ. ಯಾಕೆ ಗೊತ್ತಾ, ಈ ಜೀವನ ಯಾರಿಗೂ ಶಾಶ್ವತ. ನೀವು ಆದಷ್ಟು ಧೈರ್ಯ ಮಾಡಿ. ನಿಮಗೆ ಅಂತ ಪರಿಸ್ಥಿತಿ ಬಂದಾಗ ನೀವು ಒಬ್ಬರೇ ಹೋಗಿ, ಇಲ್ಲ ಒಂದು ದೇವಸ್ಥಾನದಲ್ಲೋ, ಇಲ್ಲ ಒಂದು ಯಾವ್ದಾದ್ರು ಜಾಗದಲ್ಲಿ ಫ್ರೆಂಡ್ಸ್ ಎಲ್ಲರ ಬಗ್ಗೆ ಯೋಚನೆ ಮಾಡಿ. ಮೂರ್ ಟೈಪ್ ಯೋಚನೆ ಮಾಡಿ. ಒಂದು, ಏನು ಇಲ್ಲದೆ ಬದುಕ್ತಾ ಇರೋರ್ನ ಯೋಚನೆ ಮಾಡಿ. ಒಂದು, ಮನೇನೇ ಇಲ್ಲ ಬೀದಿಲಿ ಭಿಕ್ಷೆ ಎತ್ಕೊಂಡು ತಿಂತಾ ಇರೋರ್ ಬಗ್ಗೆ ಯೋಚನೆ ಮಾಡಿ. ಒಂದು, ಶ್ರೀಮಂತನಾಗಿ ಮೈ ತುಂಬಾ ಕಾಯಿಲೆ ಬಂದು ಅವನಿಗೆ ಕೋಟಿ ಇರುತ್ತೆ ಫ್ರೆಂಡ್ಸ್, ಅನ್ನ ತಿನ್ನಕ್ಕಾಗಲ್ಲ, ಅವ್ರೇನೇ ಗೋಧಿ ಅನ್ನ ತಿನ್ಬೇಕು. ಇಂಥವ್ರನ್ನೆಲ್ಲ ನೋಡಿ ನೀವು ಫ್ರೆಂಡ್ಸ್ ಯೋಚನೆ ಮಾಡಿ. ಈ ಜೀವನ ಯಾರಿಗೇನ್ ಶಾಶ್ವತ. ಆದ್ರೆ ಫ್ರೆಂಡ್ಸ್ ಯಾವುದೇ ಕಾರಣಕ್ಕೂ ನಾವು ಧೈರ್ಯನ ಕೆಡಿಸ್ಕೋಬಾರ್ದು.
ನಾವು ಎಷ್ಟು ಧೈರ್ಯ ಮಾಡಿ ಮುಂದೆ ಬದುಕ್ತೀವೋ ಆಗ ಆ ಸಾವು ನಮ್ಮನ್ನ ಎದುರ್ಕೊಂಡೈತಿ. ನೋಡಿ, ಈಗ ಅವ್ರ ಲೈಫ್ ಏನಾಗಿತ್ತು, ಎಷ್ಟು ಬೇಗ ಎಷ್ಟು ಚಂದದ ರೂಪ ಕೊಟ್ಟಿದ್ದ ದೇವ್ರು. ಸೀ ಅವ್ರ ಬೇ ಮನೆ ಗಂಡನ ಮನೆ ಇಷ್ಟ ಇಲ್ಲ ಅಂದ್ರೆ ಫ್ರೆಂಡ್ಸ್ ಬೇಕಾದ್ರೆ ಸೀರಿಯಲ್ ಮಾಡ್ಕೊಂಡು ಬದುಕ್ಬೋದಿತ್ತು. ಅವ್ರಲ್ಲಿ ಅಲ್ಲಿ ಅವ್ರಿಗೆ ಒಂದು ಜೀವನ ಕಟ್ಕೊಡ್ತಾ ಇತ್ತು. ಅವ್ರಿಗೆ ಅಲ್ಲಿ ಮನಸ್ಸಲ್ಲಿರೋ ನೋವೆಲ್ಲ ಹೋಗ್ತಾ ಇತ್ತು. ಹಂಗೆ ಫ್ರೆಂಡ್ಸ್, ಈಗ ನಿಮ್ಗೆ ನಾವು ಏನಾದ್ರೂ ಒಂದು ಮಾಡ್ಬೇಕು ಅಂದ್ರೆ ನಮ್ದು ನೋವು ಟೆನ್ಷನ್ ಹೋಗೇ ಹೋಗುತ್ತೆ. ಈಗ ಫ್ರೆಂಡ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಒಂದೇನಾದ್ರೂ ನೋಡ್ತಾ ಇದ್ರೇನೆ ಆ ಟೈಮಲ್ಲಿ ಟೆನ್ಷನ್ ಹೋಗ್ಬಿಡುತ್ತೆ. ನನ್ನ ಕಡೆಯಿಂದ ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ನನ್ನ ಕಡೆಯಿಂದ ನಾನು ಹೇಳೋದು, ಯಾವುದೇ ಟೈಮಲ್ಲಾಗಲಿ ಫ್ರೆಂಡ್ಸ್ ನೀವು ತಕ್ಷಣಕ್ಕೆ ಇದು ಹಿಂಗೆ ಆಗೋಗ್ಬಿಡ್ತು ಅವ್ರ ಈ ತಂದ್ರು ಬೇರೆಯವ್ರಿಗೋಸ್ಕರ ನೀವು ಯಾವತ್ತೂ ಬದುಕಬೇಡಿ. ಯಾವತ್ತೇ ಆಗಲಿ ಮನುಷ್ಯ ನಮಗೋಸ್ಕರ ನಾವು ಬದುಕಬೇಕು, ನಿಮ್ಗೋಸ್ಕರ ನೀವು ಬದುಕಿ ನಿಮ್ಮ ಜೀವನವನ್ನ ನೀವು ರೂಪಿಸ್ಕೊಳ್ಳಿ. ಈ ತರ ನೋಡಿ ಇವಾಗ ಅವ್ರ ಆತ್ಮಹತ್ಯೆ ಮಾಡಿದ್ರೆ ಎಷ್ಟೊಂದ್ ಜನ ಹೇಳ್ತಾರೆ, ಅಯ್ಯೋ ಪಾಪ ಅವಳ ಆ ಟೈಮಲ್ಲಿ ಈ ತರ ಮಾಡಬಾರ್ದಿತ್ತು. ಫ್ರೆಂಡ್ಸ್, ಈ ಜೀವದ ಉಸಿರು ನಿಂತ ಮೇಲೆ ನಾವ್ ಏನೇ ಮಾಡೋಕ್ಕಾಗಲ್ಲ. ಈ ಉಸಿರು ಆಡುವಾಗ್ಲೇ ನಾವು ಎಲ್ಲಾನು ಯೋಚನೆ ಮಾಡ್ಬೇಕು, ಎಲ್ಲಾನು ಮಾಡ್ಬೇಕು. ನಮ್ಮ ಶರೀರದ ಉಸಿರು ನಿಂತೋದ್ಮೇಲೆ ಫ್ರೆಂಡ್ಸ್ ನಾವ್ ಏನ್ ಮಾಡ್ತೀವಿ ಅಂದ್ರೂ ಆಗಲ್ಲ. ನಮ್ಮ ಉಸಿರು ಆಡುವಾಗ್ಲೇ ನಮ್ಗೆ ಶಕ್ತಿ ಇದ್ದಾಗ್ಲೇ ನೋಡಿ ಫ್ರೆಂಡ್ಸ್, ಸಾವು ಯಾರನ್ನು ಹೇಳಲ್ಲ ಕೇಳಲ್ಲ, ಅದಾಗೆ ಬರ್ ರೋಡಲ್ಲಿ ಬರ್ಬೋದು, ಮನೇಲಿ ಬರ್ಬೋದು, ಕೂತಿದ್ದ ಜಾಗದಲ್ಲಿ ಬರ್ಬೋದು, ಅಕಸ್ಮಾತ್ ಮಲಗಿತ್ತಲೇ ಬರ್ಬೋದು. ಆದ್ರೆ ನಾವಾಗೆ ಹಿಂಸೆ ಪಟ್ಟು ಸಾಯೋದೈತಲ್ಲ, ಅದ್ರಂತ ಹಿಂಸೆ ಬೇರೆ ಯಾವ್ದು ಇಲ್ಲ ಫ್ರೆಂಡ್ಸ್. ನೋಡಿ ಇವಾಗ ನೇಣ್ ಹಾಕೊಂಡು ಕಿರ್ಚಾಡ್ಕೊಂಡು ಜೀವ ಹೋಗದೆ ಹೋದ್ರುನು ಹಿಂಸೆಯಿಂದ ಸಾಯೋದೈತಲ್ಲ ಫ್ರೆಂಡ್ಸ್, ಅದಂತ ನೋವು ಯಾರಿಗೂ ಇರಲ್ಲ. ಆ ಕ್ಷಣಕ್ಕೆ ಅವ್ರಿಗೆ ಎಷ್ಟು ನೋವು ಬಂದ್ರು ಏನೂ ಆಗಲ್ಲ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಈ ವಿಡಿಯೋದಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ದಯವಿಟ್ಟು ಎಲ್ಲರೂ ಧೈರ್ಯ ಮಾಡ್ಬೇಕು. ನೀವಾಗೆ ನಾವಾಗೆ ಹೋಗಿ ಹೋಗಿ ನೇಣು ಹಾಕೊಳ್ಳೋದಾಗ್ಲಿ ಇದೆಲ್ಲ ಆತ್ಮಹತ್ಯೆ ಫ್ರೆಂಡ್ಸ್, ಇದೆಲ್ಲ ಮುಟ್ಟಾಳ್ರು ಮಾಡೋ ಕೆಲಸ. ಕಷ್ಟ ಇರ್ಲಿ ಸಾವಿರಲ್ಲಿ ನೋಡಿ ಫ್ರೆಂಡ್ಸ್, ಈಗ ಪ್ರಪಂಚ ಎಷ್ಟೊಂದು ಬದುಕ್ತಾ ಇದ್ದಾರೆ. ಹಂಗಾಗಿ ಫ್ರೆಂಡ್ಸ್ ಯಾರಾದ್ರೂ ಅಷ್ಟೇ ಜೀವನದಲ್ಲಿ ಫ್ರೆಂಡ್ಸ್ ಧೈರ್ಯ ಇರಬೇಕು. ನೋಡಿ ಯಾರೇ ಆಗ್ಲಿ ನನ್ನ ಕಡೆಯಿಂದ ನಾನು ಹೇಳೋದು ಒಂದೇ ಮಾತು ಫ್ರೆಂಡ್ಸ್, ಸಾವೊಂದೇ ಎಲ್ಲದಕ್ಕೂ ಉತ್ತರ ಅಲ್ಲ. ಸಾವು ಯಾವತ್ತಿದ್ರು ಒಂದಿನ ಆಗೇ ಆಗುತ್ತೆ. ಅದು ಏನ್ ನಮಗ್ ಶಾಶ್ವತನಲ್ಲ, ನಾವೇನ್ ಬರ್ಸ್ಕೊಂಡು ಬಂದಿಲ್ಲ. ಅದಕ್ಕೆ ಫ್ರೆಂಡ್ಸ್ ಎಲ್ರು ನನ್ನ ಕಡೆಯಿಂದ ನಾನ್ ನಿಮ್ಗೆಲ್ಲ ಏನೊಂದು ಸಜೆಷನ್ ಕೊಡ್ತೀನಿ ಅಂದ್ರೆ, ಅದು ಎಂತ ಪರಿಸ್ಥಿತಿನೇ ಆಗ್ಲಿ ನಿಮ್ಗೆ ಒಬ್ರ ಜೊತೆ ಅದು ಕಷ್ಟದ ಬದುಕು ಅಂದ್ರೂ ನೀವು ಆ ಜಾಗ ಬಿಟ್ಟು ಬಂದು ಯೋಚನೆ ಮಾಡಿ, ಯೋಚನೆ ಮಾಡಿ ನಾವು ಫ್ರೆಂಡ್ಸ್ ನಮ್ ಕೈಲಿ ಏನಾಗುತ್ತೋ, ಎಲ್ರು ಶ್ರೀಮಂತರನ್ನ ನೋಡಿ ಬದುಕೋದು, ಬದುಕಕ್ ನಾವು ಹೋಗ್ಬಾರ್ದು. ನಮ್ಗಿಂತ ಕೆಳಗೆ ಯಾರು ಬದುಕ್ತಾ ಇದಾರೆ ಅವ್ರನ್ನ ನೋಡಿ ಬದುಕೋದನ್ನ ನಾವು ಕಲಿಬೇಕು ಫ್ರೆಂಡ್ಸ್. ಆವಾಗ್ಲೇ ನಮ್ ಜೀವನ ತುಂಬಾ ಕಲರ್ಫುಲ್ ಆಗಿರುತ್ತೆ, ನಾವು ಒಂದು ನೆಮ್ಮದಿಯಾಗಿರ್ತೀವಿ ಫ್ರೆಂಡ್ಸ್. ಯಾರು ಸಾಯುವಾಗ ಯಾರು ನಮ್ ಜೊತೆ ಬರಲ್ಲ. ನಾವು ಸತ್ರುನು ಒಬ್ರೇ ಹೋಗ್ತೀವಿ, ಹುಟ್ಟಿ ಬರುವಾಗ್ಲೂ ಒಬ್ರೇ ಬರ್ತೀವಿ. ಇರೋ ಮೂರ್ ದಿನ ನಾವು ನೆಮ್ಮದಿಯಾಗ್ಲಿ, ನಮ್ಗೆ ಏನ್ ಬರುತ್ತೆ ನಮ್ ಜೀವನದಲ್ಲಿ ಯಾವ್ದ್ರ ಬಗ್ಗೆ ಯಾವ್ದನ್ನ ಸಾಧಿಸಿ ಬದುಕ್ಬೇಕು ಅಂತ ಅಂತೀವ, ಅದ್ರ ಮೂಲಕನೇ ನಾವು ಬದುಕ್ಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ನನ್ ಕಡೆಯಿಂದ ಎಲ್ರಿಗೂ ಏನ್ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಮ್ ಸಾವನ್ನ ನಾವೇ ತ ನಾವೇ ತಂದ್ಕೊಳ್ಳೋದ್ರಿಂದ ಅದರಿಂದ ಯಾವ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ಇನ್ನೊಂದು ಜನ್ಮ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಜನ್ಮದಲ್ಲಿ ಹುಟ್ಟಿದೀವಿ, ಈ ಜನ್ಮದಲ್ಲಿ ಏನೇನ್ ಅನುಭವಿಸಿ ಸಾಯ್ತೀವೋ ಅಷ್ಟು ಮಾತ್ರನೇ ನಮ್ಗೆ ಗೊತ್ತಿರೋದು ಫ್ರೆಂಡ್ಸ್. ಇನ್ನೂ ಒಂದು ಜನ್ಮದಲ್ಲಿ ಹುಟ್ತೀವಿ, ಇನ್ನೊಂದು ಜನ್ಮ ಇದೆ ಅಂತ ಯಾರು ಹೋಗಿ ನೋಡ್ಕೊಂಡು ವಾಪಸ್ ಬಂದಿಲ್ಲ ಫ್ರೆಂಡ್ಸ್. ಬಾಯಲ್ಲಿ ಹೇಳ್ಬೋದಷ್ಟೇ, ಇನ್ನೊಂದ್ ಜನ್ಮ ಐತಂತೆ, ಈ ಜನ್ಮದಲ್ಲಿ ಅದಾಗುತ್ತಂತೆ, ಆ ಜನ್ಮದಲ್ಲಿ ಇವರೇ ಮಕ್ಕಳಾಗ್ತಾರಂತೆ, ಇದ ಅದೆಲ್ಲ ಭ್ರಮೆ ಫ್ರೆಂಡ್ಸ್. ಯಾರು ಯಾವ ಜನ್ಮದಲ್ಲೂ ಮತ್ತೆ ಅವ್ರ ಮಗನಾಗೆ ಹುಟ್ಟಲ್ಲ, ಅವ್ರ ಗಂಡನಾಗೆ ಹುಟ್ಟಲ್ಲ, ಅವ್ರ ಹೆಂಡತಿಯಾಗೆ ಹುಟ್ಟಲ್ಲ. ನನ್ ಕಡೆಯಿಂದ ಒಂದು ಚಿಕ್ಕ ಸಜೆಷನ್ ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಪ್ರಪಂಚ ವಿಶಾಲವಾಗೈತೆ. ಯಾರು ಏನು ಒಂದು ತುತ್ತು ಅನ್ನ ಅನ್ನ ತಿಂದೆ ತಿನ್ನಕ್ಕೂ ಇಲ್ದಷ್ಟು ಯಾರು ಕಷ್ಟದಲ್ಲಿ ಬದುಕ್ತಾ ಇಲ್ಲ. ಅದಕ್ಕೆ ಯಾಕೆ ಫ್ರೆಂಡ್ಸ್ ನಾವು ಹೋಗಿ ನೇಣಾಕಬೇಕು, ನೀರೊಳಗಡೆ ಬಿದ್ದು ಸಾಯ್ಬೇಕು? ಇದೆಲ್ಲ ಏನಕ್ ಬೇಕು ಬಿಡಿ. ಎಲ್ರಿಗೂ ದೇವ್ರು ಒಂದೊಂದ್ ಜೀವನ ಅಂತ ಬರ್ದಿಟ್ಟಿದಾನಲ್ಲ, ಜೀವನನ ನಾವ್ ಎದುರಿಸ್ಬೇಕೇ ಹೊರ್ತು ನಾವು ಜೀವನಕ್ಕೆ ಎದ್ರಿಕೊಂಡು ಸಾಯೋದ್ರಿಂದ ಏನ್ ಪ್ರಯೋಜನ ಐತೆ ಫ್ರೆಂಡ್ಸ್? ನೋಡಿ, ಯಾರಾದ್ರೂ ನಾಲ್ಕ್ ದಿವಸ ಅಳ್ತಾರೆ, ನಾಲ್ಕ್ ದಿವಸ ಅಳ್ತಾರೆ, ನಾಲ್ಕ್ ದಿವಸ ಕೊರಗ್ತಾರೆ ಅಷ್ಟೇ ಫ್ರೆಂಡ್ಸ್. ನೋಡಿ, ಆಮೇಲೆ ಅವ್ರ ಜೀವನದ ಜೀವನದ ದಾರಿ ನೋಡ್ಕೋತಾರೆ. ಹೆಂಡತಿ ಸತ್ರೆ ಗಂಡನೇ ಅವ್ರ ತಿಥಿ ಹೊತ್ತಿಗೆ ಮದ್ವೆ ಆಗ್ತಾನೆ. ಮಕ್ಳು ಸತ್ರುನು ತಂದೆ ತಾಯಿ ಫ್ರೆಂಡ್ಸ್ ಅವ್ರ ಜೊತೆ ಏನ್ ಯಾರು ಸಾಯಲ್ಲ. ಮತ್ತೆ ಅವ್ರದ್ದು ಏನೈತೆ ಜೀವನ ನೋಡಕ್ ಹೋಗ್ತಾರೆ. ಮತ್ತೆ ಫ್ರೆಂಡ್ಸ್ ಏನೇನೋ ಮಾತಾಡ್ಕೋತಾರೆ ಒಂದ್ ನಾಲ್ಕ್ ದಿವಸ, ಒಂದ್ ಎಂಟು ದಿವ್ಸದ ತನಕ ಏನೇನೋ ಮಾತಾಡ್ಕೋತಾರೆ. ಆಮೇಲೆ ನಮ್ಮನ್ ಮರ್ತೇ ಬಿಡ್ತಾರೆ. ಅಂತ ಜೀವನಕ್ಕೆ ನಾವೇ ಭಯ ಬಿದ್ದು ಸಾಯ್ಬೇಕು ಫ್ರೆಂಡ್ಸ್? ನಾನ್ ಹೇಳೋದಿಷ್ಟೇ ಫ್ರೆಂಡ್ಸ್, ಯಾರಾದ್ರೂ ಅಷ್ಟೇ, ನಿಮ್ಗೆ ಜೀವನದಲ್ಲಿ ಬಡತನ ಇರ್ಲಿ ಸಿರಿತನ ಇರ್ಲಿ, ಇನ್ನೊಬ್ರಿಗೋಸ್ಕರ ಬದುಕ್ಬೇಡಿ, ಬೇರೆಯವ್ರಿಗೆ ತಲೆ ಕೆಡ್ಸ್ಕೊಬೇಡಿ. ಕಷ್ಟನೋ ಸುಖನೋ, ಒಂದು ದಿನ ಕಷ್ಟ ಆಗುತ್ತೆ, ಮೂರ್ ದಿನ ಕಷ್ಟ ಆಗುತ್ತೆ, ನಾಲ್ಕನೇ ದಿವಸಕ್ಕೆ ನಮ್ ಜೀವನಕ್ಕೂ ದೇವ್ರೊಂದ್ ದಾರಿ ಇಟ್ಟೇ ಇಟ್ಟಿರ್ತಾನೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಇದೇ ಫಸ್ಟ್ ಯಾರಾದ್ರೂ ನೋಡ್ತಾ ಇದ್ರೆ ನನ್ನ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.